ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನೆಲ್ Rao-D Vlogsಗೆ. ಇವತ್ತು ನಾನು ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ ವಾಚ್ ಆರ್ಗನೈಸರ್. ಇದು ನಾನು ಆರ್ಡರ್ ಮಾಡಿರೋದು Meeshoನಲ್ಲಿ. ಯಾಕಂದರೆ ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನಲ್ಲಿ ಪ್ರೈಸ್ Meesho ಕಂಪೇರ್ ಮಾಡಿದ್ರೆ Meeshoನಲ್ಲಿ ತುಂಬ ಕಮ್ಮಿಯಲ್ಲಿ ಇತ್ತು. ಅದಕ್ಕೆ ನಾನು Meeshoನಲ್ಲಿ ಆರ್ಡರ್ ಮಾಡಿದೆ. ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನಲ್ಲಿ ಜಾಸ್ತಿನೇ ಇತ್ತು ಕಂಪೇರ್ ಮಾಡಿದ್ರೆ ಮೂರು ಆ್ಯಪ್ಗೂ ಕೂಡ. ನೀವು ನೋಡ್ಬೋದು, ಕ್ವಾಲಿಟಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಟೋಟಲ್ 12 ವಾಚ್ ಇಡ್ಬೋದು, ಆದರೆ ನನ್ನ ಹತ್ರ 12 ಇಲ್ಲ, 10 ವಾಚ್ ಇದೆ. ನೋಡೋಣ ಯಾವ ಥರ ತೋರುತ್ತೆ ಅಂತ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಕ್ವಾಲಿಟಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಅದು ಇರೋದು ಟ್ರಾನ್ಸ್ಪರೆಂಟ್ ಗ್ಲಾಸ್ ಅಲ್ಲ, ಅದೊಂದು ಫೈಬರ್. ನಾನು ಕೊಟ್ಟಿರೋ ಪ್ರೈಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಇದು ಬೇಕಂತಾದರೆ ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ ಲಿಂಕನ್ನು ಇದ್ರದ್ದು. ಇಲ್ಲೊಂದು ಕ್ಲಿಪ್ ಬರುತ್ತೆ, ನಾನು ನಿಮಗೆ ನನ್ನ ವಾಚ್ ಇಟ್ಬಿಟ್ಟು ತೋರಿಸ್ತೀನಿ ಯಾವ ಥರ ತೋರುತ್ತೆ ಅಂತ. ನೀವು ನೋಡ್ಬೋದು, ಇದು ಇಷ್ಟು ನನ್ನ ಹತ್ರ ವಾಚಸ್ ಇದೆ, ಟೋಟಲ್ 10 ವಾಚ್ ಇದೆ. ಇದನ್ನು ನಾನು ಇಟ್ಟಿದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.